ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಸಮಸ್ಯೆಗಳಿಗೆ ಸ್ಪಂದಿಸಿ ಎಂದು ಮುಖ್ಯಮಂತ್ರಿ, ಗಣಿ ಸಚಿವರಿಗೆ ಮನವಿ. ರಾಜಧನ ಸಂಗ್ರಹ ನಿಯಮಾವಳಿಯಲ್ಲಿ ಬದಲಾವಣೆ, ಅನ್ಯ ರಾಜ್ಯದ ಜಲ್ಲಿ ಸರಬರಾಜುವಿಗೆ ಕಡಿವಾಣ ಹಾಕಿ ಅಧ್ಯಕ್ಷ ಸಿದ್ದರಾಜು. ಯೂನಿಯನ್ ಆಫ್ ಕರ್ನಾಟಕ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಸಮಸ್ಯೆಗಳ ಕುರಿತು ತುರ್ತು ಸಭೆ ಏರ್ಪಡಿಸಲಾಗಿತ್ತು. ಅಧ್ಯಕ್ಷರಾದ ಸಿದ್ದರಾಜು, ಗೌರವಾಧ್ಯಕ್ಷರಾದ ಸಂಜೀವ್ ವಿ ಹಟ್ಟಿಹೊಳಿ, ಉಪಾಧ್ಯಕ್ಷರಾದ Manoj Shettar, H Vagish, Virupakshagowda Patil, Praveen B Hiremath, Srinivas BS, ಪ್ರಧಾನ ಕಾರ್ಯದರ್ಶಿ ಡಿಆರ್ ಮಹೇಶ್, ಖಜಾಂಚಿ ಉಮಾಶಂಕರ್ ಹಾಗೂ ಪದಾಧಿಕಾರಿಗಳು ತುರ್ತು ಸಭೆ ನಡೆಸಿದರು. ಅಧ್ಯಕ್ಷರಾದ ಸಿದ್ದರಾಜು ಅವರು ಮಾತನಾಡಿ, ರಾಜ್ಯದಲ್ಲಿರುವ ಸ್ಟೋನ್ ಮತ್ತು ಕ್ರಷರ್ ಮಾಲೀಕರು ಮತ್ತು ಇದನ್ನು ನಂಬಿರುವ ಲಕ್ಷಾಂತರ ಕಾರ್ಮಿಕರು ಇಂದು ಬೀದಿಗೆ ಬೀಳುವ ಸಾಧ್ಯತೆ. ಸರ್ಕಾರಕ್ಕೆ ನಮ್ಮ ಸಂಸ್ಥೆಯ ಕುರಿತು ಮುಖ್ಯಮಂತ್ರಿಗಳಿಗೆ, ಗಣಿ ಸಚಿವರು ಮತ್ತು ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪರಿಹಾರವಾಗಿಲ್ಲ. ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಿಂದ ರಾಜ್ಯಕ್ಕೆ ಜಲ್ಲಿ ಬರುತ್ತಿದೆ. ಅವರಿಗೆ ರಾಜಧನ 30 ವಿಧಿಸುತ್ತಿದ್ದಾರೆ. ರಾಜ್ಯದವರಿಗೆ 117 ರಾಜಧನ ವಿಧಿಸುತ್ತಿದ್ದಾರೆ. ಹೊರ ರಾಜ್ಯದವರು ಜಲ್ಲಿಯನ್ನು ಅತ್ಯಂತ ಕಡಿಮೆ ದರ ಮಾಡುತ್ತಾ ಇದ್ದಾರೆ. ಸ್ಟೋನ್ ಕ್ರಷರ್ಗಳಲ್ಲಿ ಜಲ್ಲಿ ಮಾರಾಟವಾಗುತ್ತಿಲ್ಲ ಮತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ. ಇದರಿಂದ ಕ್ರಷರ್ ಕಂಪನಿಗಳು ಮುಚ್ಚುವ ಸಾಧ್ಯತೆ ಇದೆ. ಇದನ್ನು ಲಕ್ಷಾಂತರ ಕಾರ್ಮಿಕರು ನಿರುದ್ಯೋಗಿಗಳಾಗಲಿದ್ದಾರೆ. ಸ್ಟೋನ್ ಕ್ರಷರ್ ಮಾಲೀಕರ ಮೇಲೆ ಅಪಾರ ಮೊತ್ತದ ಕೋಟ್ಯಾಂತರ ರೂಪಾಯಿ ದಂಡ ವಿಧಿಸಿದ್ದಾರೆ. ಹೆಕ್ಟೇರ್ 5 ಲಕ್ಷ ದಂಡ ವಿಧಿಸಿ OTS ಜಾರಿಗೆ ಮಾಡಬೇಕು. ಸರ್ಕಾರಿ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆ ಮಾಡುವವರಿಗೆ ಅಪಾರ ಮೊತ್ತದ ಬಾಡಿಗೆ ವಸೂಲಿ ಮಾಡುತ್ತಿದ್ದಾರೆ. ಅದರ ಬದಲು ಮಂಜೂರಾತಿ ನೀಡಬೇಕು.
ರಾಜ್ಯದ ಮುಖ್ಯ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು, ರಾಜ್ಯದ ಎಲ್ಲ ಈ ಒಂದು ಒಕ್ಕೂಟದ ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಸಭೆ ಏರ್ಪಡಿಸಿದ್ದೀವಿ. ಏಕೆಂದರೆ ಸರ್ಕಾರ ಬದಲಾಯಿತು, ಆದರೆ ನಮ್ಮ ಸಮಸ್ಯೆ ಒಂದಕ್ಕೂ ಪರಿಹಾರ ಸಿಗಲಿಲ್ಲ. ಯಾಕೆಂದರೆ ಹಿಂದೆ BJP ಸರ್ಕಾರ ಇದ್ದಾಗ ಒಂದು 2-3 ಅಮೆಂಡ್ಮೆಂಟ್ ಆದೋ, ಈಗ ಇವರಿಗೆ 1.5 ವರ್ಷದಿಂದ ನಮ್ಮ ಕೂಗನ್ನ ತಮ್ಮ ಮುಖಾಂತರ, ನಾವು ನಿರ್ದೇಶಕರ ಮುಖಾಂತರ, ಕಾರ್ಯದರ್ಶಿಯವ್ರ ಮುಖಾಂತರ ಅಹವಾಲಾಗಲೇ ಕೊಟ್ಟಾಯಿತು. ಆದ್ರೂ ಯಾವುದೇ ಪರಿಹಾರ ಕಾಣ್ತಾ ಇಲ್ಲ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಕ್ರಷರ್ ಮಾಲೀಕರು ಪಡ್ತಿರತಕ್ಕಂಥ ಕಷ್ಟ, ಅವರ ನೋವು ಇವತ್ತು ಹೇಳೋದಕ್ಕೋಸ್ಕರ ಇವತ್ತು ಮೀಟಿಂಗ್ ಕರೆದು ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಡ ಪಡೋದೇನೆಂದರೆ, ವೇಡಾಸಿಂದ ಎಲ್ಲ ಹಣ ಕಲೆಕ್ಟ್ ಆಗಿದೆ. 1994ರಲ್ಲಿ ಇವರು ರೋಲ್ ಮಾಡ್ಕೊತಾರೆ, 2016 ಈಚೆಗೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಹೊರಡ್ತಾರೆ. ಇವತ್ತು ಅದ್ಯಾವುದು ಓಲ್ಡ್ ಪೆನಾಲ್ಟೀಸ್ ಇಲ್ಲ, ಎಲ್ಲ ಕಟ್ಟಿ ನಾವು ಭರವಸೆ ಆಗಿದೆ. ಅದರಿಂದ ದಯವಿಟ್ಟು ಅದನ್ನು ಸ್ಥಗಿತಗೊಳಿಸಿ ಇವತ್ತೇನು ಹೊರ ರಾಜ್ಯದಿಂದ ಬರ್ತಾ ಇರ್ತಕ್ಕಂಥ ಜಲ್ಲಿ ಉತ್ಪನ್ನದ ಮೇಲೆ ಪೈಪೋಟಿ ಮಾಡೋಕ್ಕಾಗದೆ ಒಂದು 10 ಜಿಲ್ಲೆಯ ಜನ ಪರಿತಪಿಸ್ತಾ ಇದ್ದಾರೆ. ಇವತ್ತು ಅವ್ರನ್ನ ಹೋಗಿ ಕಂಟ್ರೋಲ್ ಮಾಡೋಕ್ಕಾಗದಿರೋ ಇಲಾಖೆ ಅಧಿಕಾರಿಗಳು ಇಲ್ಲಿರೋಂಥ ಕ್ರಷರ್ ಮಾಲೀಕರಿಗೆ ಒತ್ತಡ ಹಾಕಿ ಅವ್ರಿಗೆ ತೊಂದರೆ ಕೊಟ್ಟು ಈ ಒಂದು ಕಾಮಗಾರಿ ಸ್ಥಗಿತಗೊಳಿಸಬೇಕು ಅಂತ ಹೇಳಿ ಅವರೇನಾದರೂ ಹುನ್ನಾರ ಮಾಡಿದಾರೋ ಏನೋ ಗೊತ್ತಿಲ್ಲ. ಅದನ್ನು ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರೇ, ಗಣಿ ಮಂತ್ರಿಯವರೇ ಹಾಗೂ ಇಲಾಖೆಯ ನಿರ್ದೇಶಕರೇ, ಕಾರ್ಯದರ್ಶಿಯವರೇ, ತಮ್ಮ ಇಲಾಖೆಯ ಸೂಕ್ತ ಸಲಹೆ ಕೊಟ್ಟು ನಮ್ಮ ಉದ್ಯಮ ನಡೀಬೇಕು ಅಂತೇಳಿ ಮಾಡಬೇಕು ಅಂತೇಳಿ ನಾನು ಈ ಪತ್ರಿಕಾ ಮುಖಾಂತರ ಒತ್ತಾಯ ಪಡಿಸ್ತಾ ಇದ್ದೇನೆ.
Union of Karnataka Quarry and Stone Crushers ಅಸೋಸಿಯೇಷನ್ನಿಂದ ನಮ್ಮದು ಸರ್ಕಾರಕ್ಕೆ ಡಿಮಾಂಡ್ ಏನಂತಂದರೆ, ದಿನಾಂಕ 18/8/23 ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರೊಸೀಡಿಂಗ್ಸ್ ಆಗಿದೆ. ಅದರಲ್ಲಿ ಈ ಒನ್ ಟೈಮ್ ಸೆಟಲ್ಮೆಂಟು, ಈ ಲೀಸಿ ಲೈಸೆನ್ಸಿ ಕಡೆಯಿಂದ ಒನ್ ಟೈಮ್ ಸೆಟಲ್ಮೆಂಟ್ದು ಬಗ್ಗೆ ಒಂದು ಪ್ರೊಸೀಡಿಂಗ್ಸ್ ಆಗಿದೆ. ಆ ಪ್ರೊಸೀಡಿಂಗ್ಸಲ್ಲಿ one time royalty, two time royalty ಮತ್ತು ಪೆನಾಲ್ಟಿ ಕಲೆಕ್ಟ್ ಮಾಡೋದಂತೆ ಕ್ಯಾಬಿನೆಟ್ ಸಬ್ ಕಮಿಟಿ ನಿರ್ಧಾರ ಮಾಡಿದೆ ಅಂತೆ ಅದರಲ್ಲಿ ಮೆನ್ಷನ್ ಇದೆ. ಇದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಬೇಕಾಗಿದೆ. ಏನಂತಂದರೆ, ನಮ್ಮ ಸಂಘದಿಂದ ಅಂತಂದರೆ, ಆ ಮಟೀರಿಯಲ್ಗೆ ಏನು ಮಟೀರಿಯಲ್ ಗೌರ್ಮೆಂಟ್ ವರ್ಕ್ಸಿಗೆ ಯೂಸ್ ಆಗಿದೆ, 70% ಮಟೀರಿಯಲ್ ನಮ್ಮ ರಾಜ್ಯದಲ್ಲಿ ಉತ್ಪಾದನೆ ಆಗಿರೋದು, ಅದರಲ್ಲಿ 70% ಯುಟಿಲೈಸ್ ಆಗೋದು ಗೌರ್ಮೆಂಟ್ ವರ್ಕ್ಸಿಗೆ, which we call work executive department and agencies. ತುಂಬ ಸುಮಾರು 140 ಏಜೆನ್ಸೀಸ್ ಇದ್ದಾವೆ. ಅದರಲ್ಲಿ royalty at the end of the work bill payment ಏನು ಮಾಡ್ತಾರೆ, ಆವಾಗ ರಾಯಲ್ಟಿ ಕಲೆಕ್ಟ್ ಮಾಡೋದು ಒಂದು ಫೆಸಿಲಿಟಿ ಸರ್ಕಾರ ಮಾಡಿಕೊಟ್ಟಿದೆ. ಅದರಿಂದ ನಾವೇನು ಮಟೀರಿಯಲ್ ಸಪ್ಲೈ ಮಾಡ್ತೇವೆ ಕಾಂಟ್ರಾಕ್ಟರ್ಸಿಗೆ, ಅದಕ್ಕೆ ರಾಯಲ್ಟಿ ಕಾಂಟ್ರಾಕ್ಟರ್ಸ್ ಎಂಡಿಗೆ ಕಲೆಕ್ಟ್ ಆಗಿದ್ದಕ್ಕೆ ಪುನಃ ನಮ್ಮ ಕಡೆಯಿಂದ ನಾವು ಕಟ್ಟಿಲ್ಲ ಅಂತ ಹೇಳಿ ನಮಗೆ ದಂಡ ಹಾಕೋದು ತಪ್ಪು. ನಮ್ಮದು stand is very clear, the material has suffered royalty. ಅದಕ್ಕೆ ಮತ್ತೆ ಪುನಃ ರಾಯಲ್ಟಿ ಕಲೆಕ್ಟ್ ಮಾಡಿದ್ರೆ it will amount to double taxation. ಅದಕ್ಕೆ ಮತ್ತೆ ರಾಯಲ್ಟಿ ಕಲೆಕ್ಟ್ ಮಾಡಬಾರ್ದು.
ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಬಂದಿರತಕ್ಕಂಥ ನಮ್ಮ ಕ್ರಷರ್ ಮತ್ತು ಕ್ವಾರಿ ಓನಕರ ಅಲ್ಲಲ್ಲೇ ಅಸೋಸಿಯೇಷನ್ಸ್ ಇದೆ ನಮ್ಮ ಜಿಲ್ಲಾವಾರು, ಅದನ್ನೆಲ್ಲ ಸೇರಿ ನಾವು ಒಂದು ಯೂನಿಯನ್ ಮಾಡಿದ್ದೀವಿ. ಇವತ್ತು ನಾವು ತಗೊಂಡಿರ್ತಕ್ಕಂಥ ನಿರ್ಧಾರಗಳೇನೆಂದರೆ, ಹಳೆ ಮೀಟಿಂಗು ನಮ್ಮ ಚೀಫ್ ಮಿನಿಸ್ಟ್ರು ನಮ್ಮ ಸಿದ್ದರಾಮಯ್ಯನವರು ಒಂದು ಮೀಟಿಂಗ್ ಮಾಡಿದ್ದಾರೆ. ಅದ್ರ ಪ್ರೊಸೀಡಿಂಗ್ಸ್ ಪ್ರಕಾರ 5 ಲಕ್ಷ ರೂಪಾಯಿ ಹೆಕ್ಟೇರಂಗೆ ನಮ್ಮ ಡಿಮ್ಯಾಂಡ್ ಇತ್ತು. ಒಂದು ಎಕರೆಗೆ ಯಾವುದು ಒಂದು 6,150 ಕೋಟಿ ನಮ್ಮ ಮೇಲೆ ಪೆನಾಲ್ಟಿ ಅಂತ ಹೇಳಿ, 5 ಟೈಮ್ಸ್ ಪೆನಾಲ್ಟಿ ಅಂತ ಹೇಳಿ ಹೇರಿದರು. ಅದಕ್ಕೊಂದು ತೀರ್ಮಾನ ತಗೊಳ್ಳೋಕ್ಕೆ ಒಂದು ಸಬ್ ಕಮಿಟಿನ ಅವರು ಮಾಡಿದರು. ಆ ಸಬ್ ಕಮಿಟಿ ತೀರ್ಮಾನದಂತೆ ಇವತ್ತು ಆ ಸಬ್ ಕಮಿಟಿದು ಪ್ರೊಸೀಡಿಂಗ್ಸ್ನ ನಮ್ಮ ಕೈನಲ್ಲಿದೆ. ನಾವು ಅದನ್ನು ಇಷ್ಟೊತ್ತು ಸ್ಟಡಿ ಮಾಡಿದಾಗ ನಮಗೆ ಇಲ್ಲಿ ನಡೆದಿರ್ತಕ್ಕಂಥ ಬೇರೆ ಬೇರೆ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಬೇರೆ ಬೇರೆ ಕಾಮಗಾರಿಗಳಿಗೆ ಹೋಗಿರೋ ಎಲ್ಲ ರಾಜಧನವನ್ನು ಅವರು ಯಾವುದನ್ನು ಪರಿಗಣಿಸದೆ ಏಕಾಏಕಿ ನಮ್ಮಲ್ಲಿ ಅವರು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಕೇಳಿದ್ದಾರೆ. ಇದೆಲ್ಲ ರಾಜಧನನ ಆಲ್ರೆಡಿ ಯಾರು ವರ್ಕ್ ಎಕ್ಸಿಕ್ಯೂಷನ್ ಡಿಪಾರ್ಟ್ಮೆಂಟ್ಸ್ ಇದೆಯೋ ಅವರಿಂದ ಅವರು ಅದನ್ನ ಪಡೆದಿದ್ದಾರೆ. ಮತ್ತು ನಮಗೆ ಪೆನಾಲ್ಟಿ ಹೇಳ್ತಾ ಇದ್ದಾರೆ ಹೊರತು ಆ ಡಿಪಾರ್ಟ್ಮೆಂಟ್ಸ್ಗೆ ಯಾವುದು ಪೆನಾಲ್ಟಿನ ಮಾಡಿಲ್ಲ ಇವರು. ಹಾಗಾಗಿ ಎಲ್ಲೋ ಒಂದು ಕಡೆ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ ಗಣಿ ಉದ್ಯಮಗಳ ಮೇಲೆ ಮತ್ತು ವರ್ಕ್ ಎಕ್ಸಿಕ್ಯೂಷನ್ ಡಿಪಾರ್ಟ್ಮೆಂಟ್, ಸರ್ಕಾರದ ಇದರ ಕಾಮಗಾರಿಗಳು ಇಲಾಖೆಗಳಿಗೆ ಅವ್ರಿಗೆ ಯಾವುದೋ ಒಂದು ಅವ್ರಿಗೆ ಸವಲತ್ತನ್ನ ಕೊಡ್ತಾ ಇದ್ದಾರೆ, ಅದನ್ನು ನಮಗೆ ಒಂದು ವಂಚಿತ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಈ ಸಭೆಯನ್ನು ಕರೆದಿದ್ದೀವಿ.
ಅಂತೇಳಿ Union of Karnataka Quarry and Stone Crusher Association ಉಪಾಧ್ಯಕ್ಷ ಮಾತಾಡ್ತಾ ಇರೋದು. ಸರ್, ಇತ್ತೀಚೆಗೆ ಏನಾಗ್ತಾಯಿದೆ ಅಂದರೆ NGT order ಅಂತೇಳಿ ಒಂದು ಬಂದು ನಾವು ಎಲ್ಲ ಸ್ಟೋನ್ ಕ್ರಷರ್ಸ್ ಸಂಬಂಧಪಟ್ಟ ಇರ್ತಕ್ಕಂಥ ಎಲ್ಲ ಕಲ್ಲು ಗಣಿ ಗುತ್ತಿಗೆಗಳಿಗೆ ಹಿಂದೆ ಒಂದು ಸರ್ಕಾರದ ಆದೇಶದ ಮೇರೆಗೆ ಜಿಲ್ಲಾ ಏನು EC ಕಮಿಟಿಯಲ್ಲಿ ನಾವು ಅನುಮತಿ ಪಡೆದಿದ್ದೀವಿ. ಜಿಲ್ಲಾವಾರು ಅನುಮತಿ ಪಡೆದ ನಂತರ ಈಗ NGT order ಆಗಿದೆ, ಸ್ಟೇಟ್ ಲೆವೆಲಲ್ಲಿ ನೀವು ಅಪ್ರೂವಲ್ ತೊಗೋಬೇಕು, ಜಿಲ್ಲಾವಾರು ತೊಗೊಂಡಿರ್ತಕ್ಕಂಥದ್ದು ಮಾನ್ಯತೆ ಪಡೆಯೋದಿಲ್ಲ, ಮತ್ತು ನೀವು ಸ್ಟೇಟ್ ಲೆವೆಲಲ್ಲಿ ತೊಗೊಂಡು ಅದನ್ನು ಸಬ್ಮಿಟ್ ಮಾಡಲಿಲ್ಲ, ಇಂಥದಿಷ್ಟು ದಿನಗಳಲ್ಲಿ ನೀವು ಸಬ್ಮಿಟ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಕ್ವಾರಿ ಆ್ಯಕ್ಟಿವಿಟೀಸ್ನ ಸ್ಟಾಪ್ ಮಾಡ್ತೀವಿ, ILMSನ ಬ್ಲಾಕ್ ಮಾಡ್ತೀವಿ ಅಂತೇಳಿ ಆಫೀಸರ್ಸು ನಮಗೆ ಮಾಹಿತಿಯ ಅಥವಾ ಬೆದರಿಕೆನೋ ಇನ್ನೊಂದು ಮತ್ತೊಂದು ಸಂದೇಶ ರವಾನಿಸ್ತಾ ಇದ್ದಾರೆ.
ನಾನು ಮನೋಜ್ ಶೆಟ್ಟಿ ಅಂತ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಕ್ವಾರಿ ಮಾಲಕರ ಸಂಘದ ಅಧ್ಯಕ್ಷನಾಗಿದ್ದೇನೆ. ನಾನು ಈಗ ನಮ್ಮ ಸಹೋದ್ಯೋಗಿಗಳು ಹೇಳಿದಂತೆ ನಾವೊಂದು ಮ್ಯಾಂಡಮಸ್ ರಿಟ್ ಫೈಲ್ ಮಾಡಿದ್ದೆವು ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ. ಏನಂತ ಹೇಳಿದರೆ, ಸರ್ಕಾರಕ್ಕೆ ಒಂದು ಡೈರೆಕ್ಷನ್ ಕೊಡಬೇಕು. ಈ ಎಂಡ್ ಪಾಯಿಂಟಲ್ಲಿ ಏನೀಗ ಕಲೆಕ್ಟ್ ಆಗ್ತಾಯಿದೆ ವೇಡಾಸಿಂದ, ಅಂದರೆ ಗೌರ್ಮೆಂಟ್ ವರ್ಕ್ ಎಕ್ಸಿಕ್ಯೂಟಿವ್ ಏಜೆನ್ಸೀಸಿಂದ ಏನು ಇವರು ಈ ದ್ವಂದ್ವ ನೀತಿಯನ್ನು ಮಾಡ್ತಾ ಇದ್ದಾರೆ, ಅದನ್ನು ಸರಿದೂಗಿಸಲಿಕ್ಕೆ ಬೇಕಾಗಿ ಎಂಡ್ ಪಾಯಿಂಟಲ್ಲಿ ಮಾಡುವುದನ್ನು ನಿಲ್ಲಿಸಿ ಮಾಡೋದಿದ್ದರೆ ಕಾನೂನು ಪ್ರಕಾರ KMMCR rule ಪ್ರಕಾರ ಏನಿದೆ 1,500 ರೂಪಾಯಿ ದಂಡ ಅಂತ ಅದರಲ್ಲಿ ಮೆನ್ಷನ್ ಆಗಿದೆ ಒಂದು ಟನ್ನಿಗೆ, ಆ ಪ್ರಕಾರ ಮಾಡಬೇಕು. ಇಲ್ಲಾಂದರೆ ಲೀಗಲ್ ಕ್ವಾರಿ ಅವರ ಹತ್ರ ಪರ್ಚೇಸ್ ಮಾಡಬೇಕು. ಇದು ಯಾಕಂತ ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ, ಇಲ್ಲಿ ಯಾವೊಬ್ಬ ಕಾಂಟ್ರಾಕ್ಟ್ರು ಆಗಲಿ ಈ ವರ್ಕ್ ಎಕ್ಸಿಕ್ಯೂಟಿವ್ ಏಜೆನ್ಸಿ ಅವರಿಗೆ ಅಲ್ಲಿ ಕಟ್ಟಾಗುವ ಕಾರಣ ಅವ್ರು ನಮ್ಮ ಹತ್ರ ರಾಯಲ್ಟಿ ತಗೊಳ್ತಾ ಇಲ್ಲ. ನಮ್ಮ ಹತ್ರ ರಾಯಲ್ಟಿ ತಗೊಳ್ತಾ ಇಲ್ಲ ಅಂತ ಹೇಳಿದರೆ ಆ ಹಣವನ್ನು ನಮಗೆ ಅಬ್ಸಾರ್ಬ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದರೆ ಇವತ್ತು ಸುಮಾರು 25% ಈ ರಾಯಲ್ಟಿ ಆಗಿರ್ತದೆ. 25% ಏನು ನಮಗೆ ಲಾಭ ಇಲ್ಲ ಈ ಬಿಸ್ನೆಸ್ಸಲ್ಲಿ. ಅದನ್ನು ಅಬ್ಸಾರ್ಬ್ ಮಾಡಿ ಅದನ್ನು ಸರಿದೂಗಿಸಲಿಕ್ಕೆ ನಮ್ಮಿಂದ ಆಗ್ತಾ ಇಲ್ಲ. ಸೊ ಈ ರಾಯಲ್ಟಿ ಇಲ್ಲದೆ ಕೆಲವು ಮೆಟೀರಿಯಲ್ ಹೋಗಿದೆ ಅಂತ ಹೇಳಿದರೆ ಅದಕ್ಕೆ ನಾವು ಇವತ್ತು ಒಪ್ಕೊಳ್ತೇವೆ. ಯಾಕಂತ ಹೇಳಿದರೆ ಅದಕ್ಕೆ ಈ ಅನುವು ಮಾಡಿಕೊಟ್ಟದೇ ಸರ್ಕಾರ. ಅಲ್ಲಿ ಕಲೆಕ್ಟ್ ಅವರ ಹತ್ರ ಎಂಡ್ ಪಾಯಿಂಟಲ್ಲಿ ಕಲೆಕ್ಟ್ ಮಾಡೋದ್ರಿಂದಾಗಿ ಈ ಎಲ್ಲ ಸಮಸ್ಯೆಗಳು ಹುಟ್ಟಿ ಹಾಕ್ಕೊಂಡಿದೆ. ಇದಕ್ಕೆ ನೇರವಾಗಿ ನಾವು ಸರ್ಕಾರವನ್ನೇ ಈಗ ನಾವು ಹೊಣೆಗಾರರನ್ನಾಗಿ ಮಾಡ್ತೇವೆ.
Karnataka Stone Crusher Quarry Owners ಅಸೋಸಿಯೇಷನ್ನ ಉಪಾಧ್ಯಕ್ಷರಾದ ಎಚ್ ವಾಗೀಶ್ ಅವರು ಮಾತಾಡ್ತಾ ಇರೋದು. ಈ ಕ್ರಷರ್ ಘಟಕಕ್ಕೆ ಭಾರಿ ತೊಂದರೆಗಳಿದ್ದಾವೆ. ಎಲ್ಲರೂ ನಮ್ಮ ಮಿತ್ರರೆಲ್ಲ ಮಾತಾಡಿದ್ದಾರೆ. ಈ ಕ್ರಷರ್ ಘಟಕಕ್ಕೆ ಭಾರಿ ತೊಂದರೆಗಳಿದ್ದಾವೆ. ಉದಾಹರಣೆಗೆ ಗೋರ್ಮೆಂಟ್ ಲ್ಯಾಂಡಲ್ಲಿ 90% ನಾವು ಕ್ರಷರ್ ಹಾಕಿರ್ತೇವೆ ಮತ್ತು 5 ಕೋಟಿ, 6 ಕೋಟಿ, 10 ಕೋಟಿ ಸಾಲ ಮಾಡಿ ನಾವು ಮನೆ ಮಟ್ಟನ ಅಡವೆ ಇಟ್ಟು ಸ್ಟೋನ್ ಕ್ರಷರ್ ನಿರ್ಮಾಣ ಮಾಡಿರ್ತೇವೆ. ಆ ಒಂದು ಗೋರ್ಮೆಂಟ್ ಲ್ಯಾಂಡ್ನಲ್ಲಿ ಹಾಕಿದಂಥ ಕ್ರಷರು ನಮಗೆ ಸರ್ಕಾರ 20 ವರ್ಷ ಪ್ಲಸ್ 10 ವರ್ಷ 30 ವರ್ಷ ಸಿ ಫಾರಮ್ ಮಾಡಿಕೊಟ್ಟಿದೆ. ಅದರ ಪ್ರಕಾರವಾಗಿ ಲ್ಯಾಂಡ್ ಲೀಸ್ ನಮಗೆ ಆಗಬೇಕು. ಆ ಒಂದು 5 ವರ್ಷ ಮಾಡ್ತಾರೆ, ಆಮೇಲೆ ಇನ್ನೊಂದು 5 ವರ್ಷ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ ನಾವು. ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರೆ ಅವರೇನು ಹೇಳ್ತಿದ್ದಾರೆ, ನಮಗೆ ಇದು ರೆವಿನ್ಯೂ ರೆಕಾರ್ಡ್ ಪ್ರಕಾರ ನಮಗೆ 10 ವರ್ಷನೇ ಕೊಡೋಕೆ ನಮಗೆ ಪ್ರಾವಿಷನ್ ಇರೋದು, ಇನ್ನೂ ಉಳ್ಕೆ ನೀವು ಸರ್ಕಾರ ಗಮನಕ್ಕೆ ತಂದು ರೆವಿನ್ಯೂ ಇಲಾಖೆಯಿಂದ ನಮಗೆ ಒಂದು ನೋಟೀಸು ಅಥವಾ ಒಂದು ಆದೇಶ ಏನಾದರೂ ಕೊಡಿಸ್ಬೇಕಂತೇಳಿ ಅವರು ನಮ್ಮಲ್ಲಿ ಹೇಳಿದರು. ಅದೇ ಪ್ರಕಾರವಾಗಿ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಕಾರಣದಿಂದ ನಾವು ಹೇಳೋದು ಏನಪ್ಪ ಅಂದ್ರೆ, ನಮ್ಮ ಡಿಮ್ಯಾಂಡ್ ಏನಂದರೆ, ನಾವು ಕ್ರಷರ್ ನಿರ್ಮಾಣ ಮಾಡಬೇಕಾದ್ರೆ 10-15 ಕೋಟಿ ಹಾಕಿ ನಾವು ಕ್ರಷರ್ ನಿರ್ಮಾಣ ಮಾಡಿದ್ವಿ. ನಮಗೆ ಲ್ಯಾಂಡ್ ನಮಗೆ ಸೆಕ್ಯೂರಿಟಿಯೇ ಇಲ್ಲ. ಆ ಲ್ಯಾಂಡ್ ನಮಗೆ ಎಲ್ಲೆಲ್ಲ ಕಾರ್ಪೊರೇಟ್ ಸೆಕ್ಟರ್ಸ್ಗೆ ಕೊಡ್ತಾಯಿದ್ದೀರಿ. ಜಿಂದಾಲ್ ಆಗಿರ್ಬೋದು, ಮಿತ್ತಲ್ ಆಗಿರ್ಬೋದು, ಟಾಟಾ ಆಗಿರ್ಬೋದು, ACC cement ಆಗಿರ್ಬೋದು, ಭಾರತಿ ಸಿಮೆಂಟ್ ಆಗಿರ್ಬೋದು, ನಾನಾ ದೊಡ್ಡ ದೊಡ್ಡ ಕಾರ್ಪೊರೇಟ್, ಈಗಿನ ಚಿಪ್ಸ್ ಇಂಡಸ್ಟ್ರಿ ಆಗಿರ್ಬೋದು, ಇವಕ್ಕೆಲ್ಲ ಗೌರ್ಮೆಂಟ್ ಲ್ಯಾಂಡ್ ಕೊಟ್ಟು ಫೆಸಿಲಿಟೀಸ್ ಕೊಟ್ಟು 5 ವರ್ಷ 6 ವರ್ಷ ಟ್ಯಾಕ್ಸ್ ಫ್ರೀ ಮಾಡಿ ಎಲ್ಲ ಮಾಡ್ತಾಯಿದ್ದಾರೆ. ದಯವಿಟ್ಟು ಸರ್ಕಾರಕ್ಕೆ ಒತ್ತಡ ತರೋದಷ್ಟೇ, ನಮ್ಮ ಸಣ್ಣ ಇಂಡಸ್ಟ್ರಿನ ಉಳಿಸ್ರಿ.